ಎಲ್ಲರೂ ನನ್ನ ಜೊತೆ ಭಾಗಿಯಾಗ್ತೀರಾ? ಓಕೆ, ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ. ಆ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರವನ್ನು ಕೊಡಬೇಕು, ಆಯ್ತಾ? ಓಕೆನಾ? ನಾನು ಕೇಳಿಸ್ತಾ ಇಲ್ಲ. All right. ಇವಾಗ ಎಲ್ಲರಿಗೂ ತಂದೆ ತಾಯಿ ಮೇಲೆ ಪ್ರೀತಿ ಇದೆಯಾ? ಯಾರ್ಯಾರಿಗೆ ಪ್ರೀತಿ ಇದೆ ಕೈ ಎತ್ತಿ ಮೇಲೆ? Very good. All right, hands down. ಇವಾಗ ನೆಕ್ಸ್ಟ್, ಯಾರ್ಯಾರ ತಂದೆ ತಾಯಿ ಹತ್ರ ಟೂ ವೀಲರ್ ಇದೆ ಕೈ ಎತ್ತಿ ಮೇಲೆ? Yes, very good. ಇವಾಗ hands down. Last question, very important question. ಸತ್ಯನೇ ಹೇಳಬೇಕು. ಯಾರ್ಯಾರ ತಂದೆ ತಾಯಿಯವರು ಹೆಲ್ಮೆಟ್ ಹಾಕೊಂಡು ಟೂ ವೀಲರ್ ಓಡಿಸ್ತಾರೆ ಕೈ ಎತ್ತಿ. ನೋಡಿ, ಇಷ್ಟೇ ಜನಕ್ಕೆ ತಂದೆ ತಾಯಿ ಮೇಲೆ ಪ್ರೀತಿ ಇರೋದು, ಬೇರೆಯವ್ರು ಯಾರು?
MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
Good morning boys and girls. ಯಾವಾಗ್ಲೂ ಇವಾಗ ಎಷ್ಟು ಜೋರಾಗಿ ಮಾತಾಡಿದ್ರಲ್ಲ, ಸದಾ ಕಾಲ ಇಷ್ಟೇ ಜೋರಾಗಿ ಮಾತಾಡಬೇಕು. ಯಾರೇ ನಿಮಗೆ ಯಾವುದೇ ವಿಚಾರ ಕೇಳಿದ್ರು ಗಟ್ಟಿಯಾಗೆ ಮಾತಾಡಬೇಕು. ಯಾಕಂದ್ರೆ ನೀವು ಗಟ್ಟಿಯಾಗೆ ಮಾತಾಡಿದಾಗ ನಿಮ್ಮ ಕಾನ್ಫಿಡೆನ್ಸು ಆಟೋಮ್ಯಾಟಿಕಲಿ ಇಂಪ್ರೂವ್ ಆಗುತ್ತೆ. Always keep this in mind. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ನಮಿಸುತ್ತಾ ಹಾಗೂ ಇಂದಿನ ಕೇಂದ್ರ ಬಿಂದು ಆಗಿರುವಂತಹ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಶುಭೋದಯವನ್ನ ಹೇಳುತ್ತಾ, ಮಾಧ್ಯಮ ಮಿತ್ರರಿಗೆ, ಶಿಕ್ಷಕರಿಗೆ, ಪೋಷಕರಿಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನ ಕೋರುತ್ತಾ, ಈ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಆಕಸ್ಮಿಕವಾಗಿ ನಾನು ಪಾಲ್ಗೊಂಡಿರೋದು. ಆ್ಯಕ್ಚುಲಿ ನಿನ್ನೆ ನಾನು DC ಸಾಹೇಬ್ರ ಜೊತೆ ಮಾತಾಡ್ಬೇಕಾದ್ರೆ ಅವರು ಈ ಕಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ. ಹಾಗೆ ನಮ್ಮ ಅದೇ ಟೈಮ್ಗೆ ನನಗೆ ನಾಗರಾಜ್ ಅವರು ಫೋನ್ ಮಾಡಿಬಿಟ್ಟು, ಸರ್ ನೀವು ಬಂದರೆ ಚೆನ್ನಾಗಿರುತ್ತೆ ಅಂತ ಅಂದರು. ಆಕಸ್ಮಿಕವಾಗಿ ಬಂದು ನಿಮ್ಮೆಲ್ಲರ ಜೊತೆ ಕೆಲವು ಕ್ಷಣಗಳನ್ನು ಹಂಚ್ಕೊಳೋ ಒಂದು ಅವಕಾಶ ನನಗೆ ಈ ದಿನ ಸಿಕ್ಕಿರೋದು ತುಂಬ ಖುಷಿಯಾಗಿದೆ. ಇವತ್ತು ನಾನು ಮಾತಾಡಬೇಕಾಗಿರೋ ವಿಚಾರ ಒಂದು ನಶೆಯ ಬಗ್ಗೆ, about narcotics and other substances which tend to completely derail the life of a student. Inspiration ಬಗ್ಗೆ ನಮ್ಮ DC ಸಾಹೇಬರು ಮಾತಾಡ್ತಾರೆ. He is an inspiration for all of us. ನಮ್ಮ ಜಿಲ್ಲೆಯನ್ನ ಅತ್ಯುತ್ತಮವಾಗಿ ಹೇಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವೇನು ಹೇಳೋ ಅವಶ್ಯಕತೆ ಇಲ್ಲ. ನಮಗೂ ಕೂಡ he's a guide, he's a personal guide and philosopher for me also, not just in the professional sense, even in the personal sense, he has continuously guided us, and that just shows his mammoth of experience and his knowledge. ಅದನ್ನೆಲ್ಲ ಅವರು ನಿಮ್ಮ ಜೊತೆ ಇಷ್ಟರಲ್ಲೇ ಹಂಚ್ಕೊಂತಾರೆ. ನಾನು ಈ ಒಂದು ಮಾದಕ ವಸ್ತುವಿನ ಬಗ್ಗೆ, ಯಾಕೆ ಈ ಮಾದಕ ವಸ್ತುವಿನಿಂದ ನಾವೆಲ್ಲರೂ ಕೂಡ ದೂರ ಇರಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡೋದಕ್ಕೆ ಇಚ್ಛೆ ಪಡ್ತೀನಿ. ಒಂದು ಕಥೆಯಲ್ಲಿ ಇಬ್ರು ಹುಡುಗರು ಅದೇ ಊರಲ್ಲಿ ಬೆಳೀತಾರೆ, ಅದೇ ಒಂದು ಶಾಲೆಯಲ್ಲಿ ಓದ್ತಾರೆ. ಆದರೆ ಇಬ್ರು ಬೆಂಗಳೂರಿಗೆ ಹೋಗ್ತಾರೆ ಕಾಲೇಜ್ಗೆ, ಇಬ್ರು ಅಂಡರ್ ಗ್ರ್ಯಾಜುಯೇಷನಲ್ಲಿ ಇಬ್ರು ಬೆಂಗಳೂರಿಗೆ ಸೇರ್ಕೊಂತಾರೆ. ಅಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಇಬ್ರು ಓದೋದಕ್ಕೆ ಶುರು ಮಾಡ್ತಾರೆ. ಎಲ್ಲ ಎಂಟೈರ್ ಜೀವನದಲ್ಲಿ ಇಬ್ರು ಕೂಡ ಒಳ್ಳೆ ಮಾರ್ಕ್ಸು, ಒಳ್ಳೆಯ ಒಂದು ರೆಸ್ಪೆಕ್ಟೇಬಲ್ ಆಗಿ ಅವರ ಹಳ್ಳಿಯಲ್ಲಿ ಒಂದು ಹೆಸರು ಮಾಡ್ಕೊಂಡು ಹೋಗಿರ್ತಾರೆ. ಕಾಲೇಜಿಗೆ ಹೋದ್ಮೇಲೆ ಒಬ್ಬ ಒಂದ್ ದಾರಿ ಹಿಡಿತಾನೆ, ಇನ್ನೊಬ್ಬ ಇನ್ನೊಂದು ದಾರಿ ಹಿಡಿತಾನೆ. ಆ ದಾರಿ ಏನು ಅಂದ್ರೆ, ಯಾರೋ ಒಬ್ಬ ಪಕ್ಕದಲ್ಲಿದ್ದವನು ಬಾಯಲ್ಲಿ ಒಂದ್ ಸ್ವಲ್ಪ ಸಿಗರೆಟ್ ಸೇದು ಅಂತ ಹೇಳಿ ಶುರು ಮಾಡಿದವನು, ಅದು ಸಿಗರೇಟಿಂದ ಗಾಂಜಾ, ಗಾಂಜಾಯಿಂದ ಅಫೀಮು, ಅಫೀಮಿಂದ ಹೆರಾಯಿನ್ ತನಕ ಹೋಗುತ್ತೆ. ಇನ್ನೊಬ್ಬ ಅದೇ ಹುಡುಗಂಗೆ ಇದನ್ನೇ ಕೊಡ್ತಾನೆ, ನೀವು ತಗೊಳ್ಳಿ ಅಂತ. ಅವ್ನು ನನಗೆ ಇವೆಲ್ಲ ಬೇಡ, ನಂದಾಯ್ತು, ನಾನು ಕೆಲಸ ನೋಡ್ಕೊಂಡು ಹೋಯ್ತೀನಿ ಅಂತ ಅಲ್ಲಿಂದ ಎದ್ದು ಹೋಗ್ತಾನೆ. ಯಾರು ಆ ದಿನ ಸಿಗರೆಟ್ ಶುರು ಮಾಡಿದ ಅವನು ನಮ್ಮ ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಕಳ್ಳನಾಗಿ ಬರ್ತಾನೆ. ಯಾರು ಆ ಸಿಗರೆಟು ಬೇಡ, ಈ ಗಾಂಜಾ ಬೇಡ ಅಂತ ಹೇಳ್ದ, ಅದೇ ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ ಬರ್ತಾನೆ. ಎಲ್ಲ ಒಂದೇ ಇದೆ ಅವರಿಬ್ಬರು ಜೀವನದಲ್ಲಿ, ಎಲ್ಲದೂ ಒಂದೇ ಇದೆ. ಕೇವಲ ಆ ಒಂದು ಇನ್ಸಿಡೆಂಟ್ ಅಷ್ಟೇ ಬಿಟ್ಟು, ಆ ಒಂದು ಇನ್ಸಿಡೆಂಟಲ್ಲಿ ಒಬ್ಬ ನನಗೆ ಸಿಗರೆಟ್ ಬೇಡ ಅಂತ ಅಂದ, ಒಬ್ಬ ಆಯ್ತು ಕೊಡು ಅಂತ ಅಂದ. ಅವರ ಜೀವನ ಹೆಂಗೆ ಚೇಂಜ್ ಆಯ್ತು ನೋಡಿ ನೀವು. ಇದು ನಿಮಗೆ ಯಾಕೆ ಈ ಒಂದು ಎಕ್ಸಾಂಪಲ್ ತಗೊಂತೀನಂದ್ರೆ, ಇದು ಇವಾಗ ಕರೆಂಟ್ಲಿ ನಾನು ಏನು ಹೇಳಿದ್ದು, ಅವನು ನಮ್ಮ ಶಿವಮೊಗ್ಗ, ಈ ಶಿವಮೊಗ್ಗ ಕೋಟೆ ಸ್ಟೇಷನಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾನೆ. ಅದೇ ಸ್ಟೇಷನಲ್ಲೇ ಅವನು ಅವನ ಗಾಂಜಾ ಕೇಸಲ್ಲಿ ಅವನ್ನ ನಾವು ಇನ್ನೊಬ್ಬನ್ನ ಒಳಗೆ ಹಾಕಿರೋದು. So it is a real story ನಾನು ನಿಮಗೆ ಹೇಳ್ತಾ ಇರೋದು. ನಾವು ನಮ್ಮ ಒಂದು ಲೈನ್ ಆಫ್ ವರ್ಕಲ್ಲಿ ಕಂಟಿನ್ಯೂಸ್ ಆಗಿ ಪ್ರತಿದಿನ ನಾವು ನೋಡ್ತಾ ಇರ್ತೀವಿ ಈ ಥರ ಒಂದು ಕತೆಗಳು. ಅದಕ್ಕೋಸ್ಕರನೇ ನಾವು ಯಾವಾಗಲೇ ಒಂದು ಸ್ಕೂಲು, ಶಾಲೆಗೆ, ಕಾಲೇಜ್ಗೆ ಹೋದಾಗ ನಮ್ಮ ರಿಯಲ್ ಲೈಫ್ ಎಕ್ಸಾಂಪಲ್ಸನ್ನೇ ನಾವು ಕೊಟ್ಬಿಟ್ಟು ಎಕ್ಸ್ಪ್ಲನೇಷನ್ ಕೊಡ್ತೀವಿ. ನಾವು ಬೇರೆ ಏನು ಕಟ್ಟೋ ಕತೆ ಹೇಳೋ ಅವಶ್ಯಕತೆ ಇಲ್ಲ. ನಮಗೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಪ್ರತಿದಿನ ಎಲ್ಲ ರೀತಿಯ ವಿಚಾರಗಳಲ್ಲೂ ಒಳ್ಳೆಯದು ಕೆಟ್ಟದು ಪ್ರತಿ ಒಂದನ್ನು ನೋಡ್ತೀವಿ. ಅದಕ್ಕೋಸ್ಕರನೇ ಅದನ್ನು ನಾವು ಇಟ್ಕೊಂಡು ನಿಮಗೆ ಒಂದು ಉದಾಹರಣೆಯ ಮೂಲಕ ನಿಮಗೆ ತಿಳುವಳಿಕೆಯನ್ನು ನೀಡೋದಕ್ಕೆ ಇಷ್ಟಪಡ್ತೀವಿ. ಯಾಕೆ ಈ ಒಂದು ಗಾಂಜಾ ಮತ್ತೆ ಈ ಒಂದು ಸಿಗರೇಟು ಅಥವಾ ಆಲ್ಕೋಹಾಲ್ ಯಾಕೆ ನಾವು ಅದರಿಂದ ದೂರ ಇರಿ ಅಂತೀವಿ ಅಂದ್ರೆ, ಇದೆಲ್ಲವೂ ಅಡಿಕ್ಟಿವ್. ಅದು ಒಂದ್ ಸರ್ತಿ ಶುರು ಮಾಡಿದ್ರೆ ನಿಮಗೆ ಸ್ಟಾಪ್ ಮಾಡೋದಕ್ಕೆ ಆಗೋದಿಲ್ಲ.
ನೀವು ಎಷ್ಟೇ ಕಷ್ಟಪಟ್ರು ಅದರಿಂದ ಆಚೆ ಬರೋದಕ್ಕೆ ಆಗೋದಿಲ್ಲ ನೀವು. ಆ್ಯಂಡ್ ಅದನ್ನ ಇವಾಗ ಅದನ್ನ ಸೇವನೆ ಮಾಡಬೇಕು ಅಂದ್ರೆ ಅದು ಫ್ರೀಯಾಗಿ ಯಾರು ಕೊಡೋದಿಲ್ಲ, ನಿಮಗೆ ದುಡ್ಡು ಬೇಕು. ನಮ್ಮ ಸ್ಟೂಡೆಂಟ್ಸ್ ಯಾರು ದುಡಿಯೋದಿಲ್ಲ. ಅವರವಾಗ ಏನ್ ಮಾಡ್ತಾರೆ, ತಂದೆ ತಾಯಿ ಹತ್ರ ದುಡ್ಡು ಕದಿಯೋದಕ್ಕೆ ಶುರು ಮಾಡ್ತಾರೆ. ಅವರಿಗೆ ಗೊತ್ತಿಲ್ಲದಲೇ ತಾಯಿ ಪರ್ಸಿಂದ ತಂದೆ ಜೇಬಿಂದ ದುಡ್ಡು ಕದೀತಾರೆ. ಅವರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಇರೋದಿಲ್ಲ. ಅವ್ರ ಆ ನಶೆ ಒಂದು ತಲೆಯಲ್ಲಿ ಅದೇ ಇರುತ್ತೆ ಅವ್ರಿಗೆ. ಒಂದಿನ ಅವರು ತಂದೆ ತಾಯಿ ಹತ್ರ ಕದೀತಾರೆ, ನೆಕ್ಸ್ಟ್ ದಿನ ಅವರು ಅದನ್ನ ಬಿಟ್ಟು ಬೇರೆ ಯಾರೋ ಹತ್ರ ಕದಿಯೋದನ್ನ ಶುರು ಮಾಡ್ಕೊಂತಾರೆ. Because that addiction has to be satisfied. ಅವರಿಗೆ ಬೇರೆ ದಾರಿ ಇಲ್ಲ. ಯಾವಾಗ ಅವರು ಈ ತರ ಮಾಡಕ್ಕೆ ಶುರು ಮಾಡ್ತಾರೆ, ನಮ್ಮ ಹತ್ರ ಸಿಗಾಕೊಂಡು ನಮ್ಮ ಸ್ಟೇಷನ್ಗೆ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಜೈಲ್ಗೆ ಹಾಕ್ತೀವಿ ನಾವು. So these are all small changes. ನೀವು ಈ ಸಣ್ಣ ಪುಟ್ಟ ವಿಚಾರಗಳನ್ನ ಎಷ್ಟು ಸೂಕ್ಷ್ಮವಾಗಿ ಅವಾಯ್ಡ್ ಮಾಡ್ತಿರೋ, ಎಷ್ಟು ಜಾಗರೂಕರಾಗಿ ನೀವು ಇರ್ತಿರೋ ಅಷ್ಟು ನಿಮ್ಮ ಜೀವನಕ್ಕೆ ಒಳ್ಳೇದು. ಇದು ಕೇವಲ ನಾನು ಅವರ ತಂದೆ ತಾಯಿಯವ್ರ ಬಗ್ಗೆ ಒಂದು ಹೇಳಿದೆ. ಇನ್ನೊಂದು ಅವ್ರ ಹೆಲ್ತ್ ಎಫೆಕ್ಟ್ಸ್. ನೀವು ಯಾರೇ ಒಬ್ರು ಗಾಂಜಾ ಹೊಡಿಯೋರ್ನ ನೋಡಿರ್ಬೋದು, ಯಾರೇ ಒಬ್ರು ಆಲ್ಕೋಹಾಲಿಕ್ ಅನ್ನ ನೋಡಿರ್ಬೋದು, ಅವ್ರ ಕಣ್ಣೆಲ್ಲ ಫುಲ್ ಕೆಂಪಗಿರುತ್ತೆ, ಅವ್ರು ತುಂಬಾ ತೆಳ್ಳಗಿರ್ತಾರೆ, ಅವ್ರು they will not be able to grasp whatever we tell, they will be in their own sweet world. ಅವ್ರಿಗೆ ಊಟ ಹೋಗೋದಿಲ್ಲ, ಅವ್ರಿಗೆ ಹೆಲ್ತ್ ಇಶ್ಯೂ ಶುರು ಆಗುತ್ತೆ, ಅವ್ರ ಬ್ಲಡ್ ಪ್ಲೇಟ್ಲೆಟ್ಸ್ ಕಮ್ಮಿ ಆಗುತ್ತೆ, RBC count ಕಮ್ಮಿ ಆಗುತ್ತೆ, and they will have to face severe issues as early as 30-35 years. 30-35 ವರ್ಷಕ್ಕೇನೆ ಅವ್ರಿಗೆ ಇಲ್ದಿರೋ ಕಾಯಿಲೆಗಳೆಲ್ಲ ಬರುತ್ತೆ. ಸೊ ನಾವು ಯಾಕೆ ನಿಮಗೆಲ್ಲಾನು ಇದರಿಂದ ದೂರ ಇರಿ ಅಂತ ಹೇಳ್ತೀವಿ ಅಂದರೆ, ಅದನ್ನು ನೀವು ಶುರು ಮಾಡಲಿಲ್ಲ ಅಂದರೆ ಅದ್ರ ಬಗ್ಗೆ ನಿಮಗೆ ಯೋಚನೆನೇ ಇರೋದಿಲ್ಲ. ಯಾವಾಗ ನೀವು ಶುರು ಮಾಡ್ತೀರಾ, ನಿಮಗೆ ಎಲ್ಲರಿಗೂ ಏನೋ ಒಂದು ಸಾಧನೆ ಮಾಡಬೇಕು ಅಂತಾನೆ ಇರುತ್ತೆ. All of us want to achieve. ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನ ಮಾಡಬೇಕು ಅಂತಾನೆ ನಾವು ಇರ್ತೀವಿ. ಆದರೆ ಈ ಒಂದು ನಶೆಯನ್ನ ನಾವು ತಗೊಂಡಾಗ ಆ ಸಾಧನೆ ಅನ್ನೋ ಒಂದು ಕನಸು ಅಲ್ಲೇ ಮೆತ್ತಗೆ ಚೂರು ಚೂರು ಹಾಕೊಂಡು ಹೋಗುತ್ತೆ. ನಮ್ಮ ಕಾನ್ಸಂಟ್ರೇಷನ್ನು, ನಮ್ಮ ಡಿಟರ್ಮಿನೇಷನ್ನು ಏನೂ ಇರೋದಿಲ್ಲ. ನಾವು ಸಾಧನೆಯನ್ನ ಮಾಡಬೇಕು ಅಂತ ಇದ್ರೆ ಪ್ರಥಮವಾಗಿ ಮಾಡಬೇಕಾಗಿರೋದು ಈ ಏನು ಮಾದಕ ವಸ್ತುಗಳಿಂದ ದೂರ ಇರೋದು. ನಾವು ಅದನ್ನ ಮಾಡಿದ್ರೆ automatically all of us will succeed in life. ನೀವು ಇಲ್ಲಿ ಕುತ್ಕೊಂಡಿರೋರೆಲ್ಲರನ್ನೂ ನೋಡ್ಬೋದು. I can assure you all of us are an example for it. ನಾವು ಯಾರಾದರೂ ಏನಾದರೂ ಆ ನಮ್ಮ ಕಾಲೇಜ್ ಟೈಮಲ್ಲಿ ಒಂದು ಬೇರೆ ದಾರಿಯನ್ನು ಹಿಡಿದಿದ್ರೆ ಇವತ್ತು ಇಲ್ಲಿ ಕೂತ್ಕೊಳಕ್ಕೆ ಆಗ್ತಾ ಇರಲಿಲ್ಲ ನಾವು.
So let this be a lesson for all of you. ನಿಮಗೆ ಯಾವಾಗಾದರೂ ಏನಾದರೂ ಯಾರಾದರೂ, ಯಾಕಂದರೆ ಖಂಡಿತವಾಗ್ಲೂ ನಿಮಗೆ ಬೇಡ ಅಂದರೂ ಬೇರೆ ಯಾರೋ ಬಂದ್ಬಿಟ್ಟು ನಿಮಗೆ ಏ ತಗೊಳಪ್ಪ ತಗೋ ಮಾಡು, ಏನಾಗುತ್ತೆ, ಏನೂ ಆಗೋದಿಲ್ಲ, ಈ ಥರ ಹೇಳೋರು ತುಂಬ ಜನ ಇರ್ತಾರೆ. ಅವರೆಲ್ಲ ನಿಮ್ಮನ್ನ ಕಾಲು ಎಳೆಯೋರು ಅಷ್ಟೇ ಹೊರತು ನಿಮಗೆ ಏನೋ ಜೀವನದಲ್ಲಿ ಒಳ್ಳೇದಾಗಬೇಕು ಅಂದವರು ಬಯಸೋರಲ್ಲ ಅವರು. ಸೊ ಯಾರೇ ಈ ಥರ ಬಂದು ನಿಮಗೆ ಯಾವುದೇ ಒಂದು ವಸ್ತುವನ್ನು ಕೊಟ್ಟರು ದಯವಿಟ್ಟು ಸ್ವೀಕಾರ ಮಾಡಬೇಡಿ. ನಿಮಗೆ ಏನಾದರೂ ಡೌಟ್ ಇತ್ತು ಅಂದರೆ ಒಂದು 2 ನಿಮಿಷ ನಿಮ್ಮ ತಾಯಿ ಅದಕ್ಕೆ ಓಕೆ ಅಂತಾಳ ಅನ್ನೋ ಒಂದು ಯೋಚನೆ ಮಾಡಿ. ನಿಮಗೇನಾದರೂ ಆಯ್ತಪ್ಪ ನನ್ನ ತಾಯಿ ಇದಕ್ಕೆ ಓಕೆ ಪಡ್ತಾಳೆ ಅಂತ ಇದ್ರೆ ಖಂಡಿತವಾಗ್ಲೂ ಮುಂದೆ ಹೋಗಿ. ಯಾಕಂದರೆ ತಾಯಿ ಯಾವತ್ತೂ ಈ ಥರ ವಿಚಾರಕ್ಕೆ ಬೇಡ ಅನ್ನಲ್ಲ. ಆದರೆ ಯಾವ್ದಾದ್ರೂ ಒಬ್ರು ಪುಸ್ತಕ ಕೊಟ್ಟರೆ ತಗೋ ಅಂತ ತಾಯಿ ಯಾರು ಬೇಡ ಅಂತಾರ ನಿಮಗೆ? ಇಲ್ಲ, ಪುಸ್ತಕ ತಗೊಳ್ಳಿ ಅಂತಾನೆ ಹೇಳ್ತಾರೆ. ಆದರೆ ಯಾರಾದರೂ ಒಬ್ರು ಬಂದ್ಬಿಟ್ಟು ಸಿಗರೇಟ್ ಕೊಟ್ಟಾಗ ತಾಯಿ ತಗೋ ಅಂತ ಹೇಳ್ತಾಳ? ಸಾಧ್ಯನೇ ಇಲ್ಲ. ಸೊ ಇದನ್ನ ನಾನು ಯಾವಾಗಲೂ ವೆರಿ ಸಿಂಪಲ್ ಒಂದು ಫಾರ್ಮುಲಾ ಕೊಡ್ತೀನಿ ನಿಮ್ಗೆ. ನಿಮಗೆ ಏನಾದರೂ ಡೌಟ್ ಇದ್ದಾಗ, if you have any doubt, ಇದನ್ನ ನಾನು ಮಾಡಬೇಕಾ ಮಾಡಬಾರ್ದಾ ಅಂತ, ನಿಮ್ಮ ತಾಯಿಯವರು ಏನು ಹೇಳ್ತಿದ್ರು ನಿಮಗೆ ಅಥವಾ ನಿಮ್ಮ ತಂದೆಯವರು ಏನು ಹೇಳ್ತಾರೆ ನಿಮಗೆ, ಅದನ್ನ ಒಂದು ನಿಮಿಷ ಯೋಚನೆ ಮಾಡಿ ನೀವು. If it is going to be approved by both your parents, ಅಪ್ಪ ಅಮ್ಮ ಇಬ್ರು ಆಯ್ತು ಅಂತ ಅವ್ರು ಹೇಳ್ತಾರೆ ಅನ್ಸಿದ್ರೆ ನಿಮಗೆ ಖಂಡಿತವಾಗ್ಲೂ ಮುಂದೆ ಹೋಗಿ, 100% ಒಳ್ಳೇದಾಗತ್ತೆ. ಆದರೆ ನಿಮಗೆ ತಂದೆ ತಾಯಿ ಬೇಡ ಅಂತ ಹೇಳ್ತಾರೆ ಅಂದರೆ ಯಾವುದೇ ಕಾರಣಕ್ಕೂ ಅದನ್ನ ಮುಟ್ಟಕ್ಕೆ ಹೋಗ್ಬೇಡಿ. ಇಷ್ಟೇ ಸಾಕು ನಿಮಗೆ. ಇದಕ್ಕಿಂತ ದೊಡ್ಡದು ನಿಮಗೆ ಬೇರೆ ಯಾವ ಒಂದು ಪರೀಕ್ಷೆಯೂ ಬೇಡ ನಿಮಗೆ. This is the litmus test. ನೀವೆಲ್ಲ ಕೆಮಿಸ್ಟ್ರಿಯಲ್ಲಿ ಓದಿರ್ತೀರಾ, you have something called the litmus test. ಇದು ಸರಿನಾ ತಪ್ಪಾ ಅಂತ ಹೇಳೋದಕ್ಕೆ, if it is going to be approved by your parents, it is good. If it is not going to be approved by your parents, it is bad. So please keep this in mind. ನಾವು ನಿಮ್ಮೆಲ್ಲರಿಗೂ ಪ್ರತಿ ಬಾರಿನೂ ನಾನು ಎಲ್ಲೇ ಹೋದ್ರೂ ಈ ಒಂದು ವಿಚಾರದ ಬಗ್ಗೆ ಹೇಳ್ತೀನಿ, ತಂದೆ ತಾಯಿಯವ್ರ ಬಗ್ಗೆ ಹೇಳೇ ಹೇಳ್ತೀನಿ. ಯಾಕಂದ್ರೆ ಮಕ್ಳಿಗೆ ಇವಾಗ ನಿಮಗೆ ಗೊತ್ತಾಗೋದಿಲ್ಲ ತಂದೆ ತಾಯಿಯವರು ಅವ್ರ ಏನು ಧ್ಯೇಯ, ಅವರ ಆಶಯ, ಅವ್ರು ಯಾಕೆ ಇಷ್ಟು ಕಷ್ಟಪಡ್ತಾರೆ, ಅವರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿರೋದಿಲ್ಲ. ಯಾಕಂದ್ರೆ ನಮ್ಮ ಕಣ್ಣಿಗೆ ಕಾಣೋದಿಲ್ಲ ಅದು, ಅವರು ತೋರ್ಸೋದು ಇಲ್ಲ. ಆದರೆ ನಾವು ಹೋಗ್ತಾ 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 ನಂತರ ಅರ್ಥ ಆಗುತ್ತೆ. ನನಗೆ ನಿಮ್ಮ ವಯಸ್ಸಲ್ಲಿದ್ದಾಗ ನನಗೆ ಅರ್ಥ ಆಗಿರಲಿಲ್ಲ, ಇವಾಗ ನಮಗೆ ಅರ್ಥ ಆಗ್ತಾ ಇದೆ ನಮ್ಮ ತಂದೆ ತಾಯಿಯವರು ಎಷ್ಟು ತ್ಯಾಗವನ್ನ ಮಾಡಿ ನಮ್ಮನ್ನ ಬೆಳೆಸಿದ್ದಾರೆ ಅಂತ. ಅದಕ್ಕೋಸ್ಕರನೇ ನೀವು ಕೂಡ ಅದನ್ನ ಯಾವತ್ತೂ ಮರಿಬೇಡಿ. ಆದಷ್ಟು ನಿಮ್ಮ ಜೀವನದಲ್ಲಿ ಏನೇ ಒಂದು ಡೌಟ್ ಬಂದರೂ ನಿಮ್ಮ ತಂದೆ ತಾಯಿಯವ್ರ ಬಗ್ಗೆ ಒಂದು 2 ನಿಮಿಷ ಯೋಚನೆ ಮಾಡಿದ್ರೆ ಆಟೋಮ್ಯಾಟಿಕಲಿ ನಿಮಗೆ ಅದು ಉತ್ತರನೂ ಸಿಗುತ್ತೆ, ನಿಮ್ಮ ಇಶ್ಯೂನೂ ಸಾಲ್ವ್ ಆಗುತ್ತೆ.
ಇಷ್ಟರ ಜೊತೆಗೆ ಇಂತಹ ಒಂದು ಒಳ್ಳೆಯ ಶಾಲೆಯಲ್ಲಿ, ಒಂದು ಒಳ್ಳೆಯ ಕಾಲೇಜಲ್ಲಿ ಓದುವ ಭಾಗ್ಯ ನಿಮಗೆ ಸಿಕ್ಕಿದೆ. ಇದನ್ನ ಸದುಪಯೋಗ ಪಡ್ಕೊಳ್ಳಿ. Because everybody do not get an opportunity to study in a good school or college. The main advantage of studying in a good school or college is opportunities. You have an opportunity to learn good communication, you have excellent teachers, you have people from all walks of life who will come and speak to you regarding different issues. This is not available everywhere. So please make use of this opportunity. ಅವಕಾಶ ಎಲ್ಲರಿಗೂ ಬರೋದಿಲ್ಲ. ಈ ಒಂದು ಅವಕಾಶ ನಿಮಗೆ ಸಿಕ್ಕಿದೆ. ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯಲ್ಲಿ ನೀವು ನಿಮ್ಮ ಅಧ್ಯಯನನ ಮಾಡ್ತಾ ಇದ್ದೀರಾ. ಇಲ್ಲಿ ನಿಮಗೆ ಎಷ್ಟಾಗುತ್ತೋ, ನೀವು ಒಂದು ಸ್ಪಾಂಜ್ ಥರ ಇರಬೇಕು. ಒಂದು ಸ್ಪಾಂಜನ್ನು ನೀರೊಳಗೆ ಹಾಕಿದ್ರೆ ಎಲ್ಲ ಹೀರ್ಕೊಳುತ್ತೆ ಅದು. ನೀವು ಕೂಡ ಅದೇ ರೀತಿ ಇರಬೇಕು. ಯಾರ್ಯಾರು ಏನೇನು ಎಷ್ಟು ಇನ್ಫಾರ್ಮೇಶನ್ ನಿಮಗೆ ಆಗುತ್ತೋ ಎಲ್ಲವನ್ನೂ ಹೀರ್ಕೋಬೇಕು. ಈ ವಯಸ್ಸು ಅಂಥದ್ದು. So kindly make sure that you absorb everything that is available around you, that is told to you, that is instructed to you. ಇದನ್ನ ನೀವು ಮಾಡಿದ್ದಲ್ಲಿ definitely you will do extremely well in your life. And finally, I would like to tell all of you, please plan on being a good citizen first. ನೀವು ಯಾವಾಗಲೂ ಒಳ್ಳೆಯ ಪ್ರಜೆ ಮೊದಲು ಆಗಬೇಕು, ಆಮೇಲೆ ಬೇರೆ ಎಲ್ಲ ಬರುತ್ತೆ. Once you are a good citizen, everything else will follow you. When you are not a good citizen, maybe not, nothing will follow you. So ಅದಕ್ಕೋಸ್ಕರನೇ ಯಾರು ಒಬ್ಬ ಒಳ್ಳೆಯ ಪ್ರಜೆ ಅಂತ ನಿಮಗೆ ಒಂದು ಡೌಟ್ ಇದ್ರೆ, ನಮ್ಮ ಸಂವಿಧಾನದಲ್ಲಿ ಫಂಡಮೆಂಟಲ್ ಡ್ಯೂಟೀಸ್ ಇದೆ. ನಿಮಗೆ ಯಾವಾಗಾರು ಟೈಮ್ ಇದ್ದಾಗ, and also I would request, ನಮ್ಮ ಶಿಕ್ಷಕರಿಗೆ ನಾನು ಅದೊಂದು ರಿಕ್ವೆಸ್ಟ್ ಮಾಡ್ತೀನಿ, ಫಂಡಮೆಂಟಲ್ ಡ್ಯೂಟೀಸ್ನ ಯಾವಾಗಾದರೂ ಒಂದ್ಸರ್ತಿ ಮಕ್ಕಳಿಗೆ ಹೇಳ್ಕೊಡೋ ವ್ಯವಸ್ಥೆ ಮಾಡಿ. ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಎಲ್ರೂ ಮಾತಾಡ್ತೀವಿ, ಎಲ್ರೂ ಹೇಳ್ಕೊಡ್ತೀವಿ, ಆದರೆ ಫಂಡಮೆಂಟಲ್ ಡ್ಯೂಟೀಸ್ ಬಗ್ಗೆ ಮರ್ತು ಬಿಡ್ತೀವಿ ನಾವು. ದಯವಿಟ್ಟು ಅದನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಒಳ್ಳೆಯ ಪ್ರಜೆ ಯಾರು ಅಂತ ಕೇಳಿದ್ರೆ, ಯಾರು ನಮ್ಮ ಫಂಡಮೆಂಟಲ್ ರೈಟ್ಸ್ ಆ್ಯಂಡ್ ಫಂಡಮೆಂಟಲ್ ಡ್ಯೂಟೀಸ್ನ to the letter and spirit follow ಮಾಡ್ತಾರೆ, they are a good citizen, they are a model citizen, they will lead the country in the future. So ಇದನ್ನ ನೀವು ದಯವಿಟ್ಟು ಒಳ್ಳೆಯ ಪ್ರಜೆ, ಯಾವಾಗಲೂ ಒಳ್ಳೆಯ ಪ್ರಜೆಯಾಗಿ ನಿಮ್ಮ ಒಂದು ಹಳ್ಳಿ, ನಿಮ್ಮ ಊರು, ನಿಮ್ಮ ರಾಜ್ಯ, ನಿಮ್ಮ ರಾಷ್ಟ್ರಕ್ಕೆ ಒಂದು ಉನ್ನತವಾದ ಹೆಸರನ್ನ ನೀವು ತನ್ನಿ ಅಂತ ಹೇಳ್ತಾ, ನಾವೆಲ್ಲರೂ ಯಾಕೆ ನಮ್ಮ ಹೆಸರಲ್ಲಿ ನಮ್ಮ ಹಳ್ಳಿ ಹೆಸರನ್ನು ಇಟ್ಕೊಂತೀವಿ, ನಾವು ಒಂದು ನಮ್ಮ ಎಲ್ಲರ ಹೆಸರಲ್ಲಿ ನಮ್ಮ ಹಳ್ಳಿ ಹೆಸರು ಕೂಡ ಇಟ್ಕೊಂತೀವಿ. ಯಾಕೆ ಅಂದ್ರೆ ಮುಂದೊಂದಿನ ನಾವೇನಾದ್ರೂ ಸಾಧನೆ ಮಾಡಿದಾಗ ಆ ಹಳ್ಳಿನೂ ಆ ಒಂದು ಮಟ್ಟಕ್ಕೆ ಬೆಳೀಲಿ ಅಂತ. ಅದಕ್ಕೋಸ್ಕರನೇ ನಮ್ಮ ತಂದೆ ತಾಯಿಯವರೆಲ್ಲ ನಮ್ಮ ಹೆಸರುಗಳಲ್ಲಿ ನಮ್ಮ ಹಳ್ಳಿ ಹೆಸರನ್ನು ಇಟ್ಟಿರ್ತಾರೆ. ಫಸ್ಟು ನಮ್ಮ ಫ್ಯಾಮಿಲಿ ನೇಮು ಇರುತ್ತೆ, ನಮ್ಮ ಹಳ್ಳಿ ಹೆಸರು ಇರುತ್ತೆ. ಯಾಕೆ ಅಂದ್ರೆ ಮುಂದೆ ಒಂದು ದಿನ ನಾವು ಯಾವಾಗ ಒಂದು ಸಾಧನೆಯನ್ನ ಮಾಡ್ತೀವಿ, ಆ ಹಳ್ಳಿ ಕೂಡ ಅದೇ ಮಟ್ಟಕ್ಕೆ ಒಂದು ಸಾಧನೆಯ ಹೆಮ್ಮೆಯನ್ನ ಏರ್ಲಿ ಅಂತ ಆ ಹೆಸರನ್ನ ಇಟ್ಕೊಂಡಿರ್ತೀವಿ. ದಯವಿಟ್ಟು ನೀವೆಲ್ಲರೂ ಕೂಡ ನಿಮ್ಮ ಒಂದು ಸಾಧನೆಯ ಜೊತೆಗೆ ನಿಮ್ಮ ಹಳ್ಳಿಯ ಹೆಸರು, ನಿಮ್ಮ ತಂದೆ ತಾಯಿಯ ಹೆಸರು ಮತ್ತೆ ನಿಮ್ಮ ಪೂರ್ವಜರ ಹೆಸರನ್ನು ಕೂಡ ನೀವು ಉತ್ತುಂಗಕ್ಕೆ ತಗೊಂಡು ಹೋಗಬೇಕು ಅಂತ ಹೇಳ್ತಾ, ಅಂತಿಮವಾಗಿ ನಾನು ನಿಮ್ಮ ಜೊತೆ ಒಂದು ಎಕ್ಸಸೈಸನ್ನು ಮಾಡೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ನನ್ನ ಜೊತೆ ಭಾಗಿಯಾಗ್ತೀರಾ? ಓಕೆ, ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ. ಆ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರವನ್ನು ಕೊಡಬೇಕು, ಆಯ್ತಾ? ಓಕೆನಾ? ನಾನು ಕೇಳಿಸ್ತಾ ಇಲ್ಲ. All right. ಇವಾಗ ಎಲ್ಲರಿಗೂ ತಂದೆ ತಾಯಿ ಮೇಲೆ ಪ್ರೀತಿ ಇದೆಯಾ? ಯಾರ್ಯಾರಿಗೆ ಪ್ರೀತಿ ಇದೆ ಕೈ ಎತ್ತಿ ಮೇಲೆ? Very good. All right, hands down. ಇವಾಗ ನೆಕ್ಸ್ಟ್, ಯಾರ್ಯಾರ ತಂದೆ ತಾಯಿ ಹತ್ರ ಟೂ ವೀಲರ್ ಇದೆ ಕೈ ಎತ್ತಿ ಮೇಲೆ? Yes, very good. ಇವಾಗ hands down. Last question, very important question. ಸತ್ಯನೇ ಹೇಳಬೇಕು. ಯಾರ್ಯಾರ ತಂದೆ ತಾಯಿಯವರು ಹೆಲ್ಮೆಟ್ ಹಾಕೊಂಡು ಟೂ ವೀಲರ್ ಓಡಿಸ್ತಾರೆ ಕೈ ಎತ್ತಿ. ನೋಡಿ, ಇಷ್ಟೇ ಜನಕ್ಕೆ ತಂದೆ ತಾಯಿ ಮೇಲೆ ಪ್ರೀತಿ ಇರೋದು, ಬೇರೆಯವ್ರು ಯಾರಿಗೂ ಪ್ರೀತಿ ಇಲ್ಲ ಅಂತ ಆಯ್ತು. Hands down. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಿಮಗೆ ನಿಜವಾಗ್ಲೂ ನಿಮ್ಮ ತಂದೆ ತಾಯಿಯ ಮೇಲೆ ಪ್ರೀತಿ ಇತ್ತು ಅಂದ್ರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಹಾಕ್ದಲೆ ಮನೆಯಿಂದ ಆಚೆ ಕಳಿಸೋದಿಲ್ಲ ನೀವು. ನಿಮಗೆ ನಿಜವಾಗ್ಲೂ ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇತ್ತು ಅಂದ್ರೆ ಅವರು ಹೆಲ್ಮೆಟ್ ಹಾಕೊಂಡು ಹೋಗೋ ತನಕ ನೀವು ಹಠ ಮಾಡಬೇಕು. ಇಲ್ಲ ಅಂದ್ರೆ ನಿಮಗೆ ಪ್ರೀತಿ ಇಲ್ಲ ಅಂತ ಆಯ್ತು. ಯಾಕಂದ್ರೆ ಅವರಿಗೆ without protection you are sending them outside. Accident ಏನು ಹೇಳಿ ಬರುತ್ತಾ ನಮಗೆ? ಹೇಳ ಬರೋದಿಲ್ಲ. ಆದ್ರೆ ನಾವು ಪ್ರತಿದಿನ ಜಾಗರೂಕರಾಗಿರ್ಬೇಕು. ನಿಮಗೆಲ್ಲ ನಿಜವಾಗ್ಲೂ ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇತ್ತು ಅಂದ್ರೆ ದಯವಿಟ್ಟು ಅವ್ರಿಗೆ ಹೆಲ್ಮೆಟ್ ಹಾಕಿಸಿ ಮನೆಯಿಂದ ಆಚೆ ಕಳಿಸಿ.
ನೀವೆಲ್ಲ ಇನ್ನೂ 17-18 ಇಯರ್ಸ್ ದಾಟಿಲ್ಲ, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇಲ್ಲ. ಇಲ್ಲ ಅಂದರೆ ನೀವು ಹೆಲ್ಮೆಟ್ ಹಾಕ್ಕೊಂಡೇ ಆಚೆ ಹೋಗ್ಬೇಕಿತ್ತು. ನಾನು ಡಿಗ್ರಿ ಕಾಲೇಜ್ಗೆ ಹೋದರೆ ಅದನ್ನು ಹೇಳ್ತೀನಿ, ಇದು PU college ಅಂತ ಹೇಳಿದ್ರು, ಅದಕ್ಕೇನೆ ನಿಮಗೆ ನಾನು ಹೇಳ್ತಾ ಇಲ್ಲ. ಯಾವಾಗಲೂ ಟೂ ವೀಲರ್ ಹಾಕ್ಕೊಂಡು ಹೋಗಬೇಕಾದ್ರೆ ಕಂಪಲ್ಸರಿ ಹೆಲ್ಮೆಟ್ ಹಾಕ್ಕೊಂಡೇ ಹೋಗಬೇಕು. ನಿಮಗೆ ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇದ್ದರೆ ಇವತ್ತಿಂದ ಯಾವುದೇ ಕಾರಣಕ್ಕೂ ಅವ್ರು ಹೆಲ್ಮೆಟ್ ಹಾಕ್ತಲೇ ಆಚೆ ಹೋಗಬಾರ್ದು. ಇದನ್ನ ನೀವೆಲ್ಲ ನೋಡ್ಕೊಂತೀರಾ? ಗ್ಯಾರಂಟಿನಾ? ಇವಾಗ ನೆಕ್ಸ್ಟ್ ಟೈಮ್ ನಾನು ಯಾವ್ದಾದ್ರು ದೊಡ್ಡವರು ಹಿರಿಯರು ಹೆಲ್ಮೆಟ್ ಹಾಕೊಂಡಿಲ್ಲ ಅಂದರೆ ಅವರನ್ನ ಸ್ಟೇಷನಿಗೆ ಕರ್ಸೋದಲ್ದಲೆ ನಿಮ್ಮನ್ನು ಸ್ಟೇಷನಿಗೆ ಕರೆಸ್ತೀನಿ ನಾನು. ಅಮರ್ ಜ್ಯೋತಿ ಸ್ಕೂಲು ಅಂತ ಏನಾದರೂ ಗೊತ್ತಾಯ್ತು ಅಂದರೆ ನಿಮ್ಮ ತಂದೆ ತಾಯಿ ಜೊತೆ ನಾನು ನಿಮ್ಮನ್ನು ಸ್ಟೇಷನಿಗೆ ಕರೆಸ್ತೀನಿ. ಯಾಕಂದರೆ ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ನಾನು, ನಿಮ್ಮ ತಂದೆ ತಾಯಿಯವ್ರ ಮೇಲೆ ಕೇಸ್ ಹಾಕೋದಿಲ್ಲ. ಯಾಕಂದರೆ ನೋಡಿ, ಆಕ್ಸಿಡೆಂಟು ಹೇಳಿ ಕೇಳಿ ಬರೋದಿಲ್ಲ. ಅದಕ್ಕೋಸ್ಕರನೇ ನಾವು ನಮ್ಮ ಸುರಕ್ಷತೆಯನ್ನು ನೋಡ್ಕೋಬೇಕು. ನಮಗೆ ಯಾರ್ಯಾರ ಮೇಲೆ ಪ್ರೀತಿ ಇದೆ ಅವರ ಸುರಕ್ಷತೆಯನ್ನು ನೋಡ್ಕೋಬೇಕು. ದಯವಿಟ್ಟು ನಾವು ಫೈನ್ ಹಾಕಿಸಿ ಹೆಲ್ಮೆಟ್ ಹಾಕಿಸ್ಬೋದು, ಆದರೆ that is not the point. The point is to ensure safety of a loved one. ನಮಗೆ ಯಾರ ಮೇಲೆ ಪ್ರೀತಿ ಇದೆ ಅವರಿಗೆ ಫಸ್ಟ್ ನಾವು ಹೆಲ್ಮೆಟ್ ಹಾಕ್ಕೊಂಡು ಹೋಗಿ ಅಂತಲೇ ಹೇಳಬೇಕು ನಾವು. ಅದಕ್ಕೆ ನಿಮ್ಮ ತಂದೆ ತಾಯಿಯವ್ರಿಗೆ ಇವತ್ತಿಂದ ಈ ಒಂದು ಮಾತನ್ನು ನೀವು ಖಂಡಿತವಾಗ್ಲೂ ಹೇಳೇ ಹೇಳ್ತೀರಾ ಅಂತ ಒಂದು ಭರವಸೆಯ ಮೇರೆಗೆ ನಿಮ್ಮೆಲ್ಲರಿಗೂ ಬರುವ ದಿನಗಳಲ್ಲಿ ಒಂದು ಒಳ್ಳೆಯ ಹುದ್ದೆಗೆ ಹೋಗಲಿ, ಒಂದು ಉತ್ತಮವಾದ ಪ್ರಜೆಯನ್ನು ಆಗಲಿ, ನಮ್ಮ MULBAGAL ಹೆಸರನ್ನು ನೀವೆಲ್ಲರೂ ಒಂದು ಉದಯ ಮಾಡಲಿ ಅಂತ ಹೇಳ್ತಾ ಈ ದಿನ ನನಗೆ ಇಲ್ಲಿ ಕರೆದು ಒಂದು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ನಾಗರಾಜ್ರವರಿಗೆ ಮತ್ತು ಎಲ್ಲ ಈ ಒಂದು ವಿದ್ಯಾಸಂಸ್ಥೆಯ ಪಾಲುದಾರರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.